ಸೆಕೆಂಡ್ ತುಂಬ ಚೆನ್ನಾಗಿದೆ. ಇಬ್ಬರು ಇಬ್ಬರು ಚೆನ್ನಾಗಿ ಮಾಡಿದ್ದಾರೆ.
ಪಿಕ್ಚರ್ ಏನು ಮೆಸೇಜ್ ಇದೆ? ಪಿಕ್ಚರ್ ಏನು ಮೆಸೇಜ್ ಇದೆ?
ಅದೇ ಮೆಸೇಜ್ ಅಂದರೆ ಅದೇ ಲವ್ ಬಗ್ಗೆ ಇದೆ.
ಹಾಂ
ಪ್ರೀತಿ ಮಾಡಿದವ್ರು ಏನಾಗ್ತಾರೆ ಏನು ಅನ್ನೋದು ಮೆಸೇಜ್ ಬಂದಿದೆ.
ಹಾಂ ಈಗ ಅಮಾಯಕ ಹೆಣ್ಮಕ್ಳ ರೀತಿ ಬಲಿ ಆಗ್ತಾರಲ್ಲ,
ಅದೇ ನೋಡಿ, ನಮಗೆ ನಮಗೆ ಕಣ್ಣಲ್ಲಿ ನೀರು ಬಂದ್ಬಿಡ್ತು. ಎಷ್ಟು ಕರ್ಕೊಂಡೋಗಿ ಹೆಂಗೆ ಯಾವ ರೀತಿ ಇದು ಮಾಡ್ತಾರೆ ಅಂತಲೇ ಗೊತ್ತಾಗಲ್ಲ.
ಈಗಲೂ ನಡೀತಿದೆ ಆ ಥರ ಹಳ್ಳಿ ಹೆಣ್ಮಕ್ಳನ್ನ ತಗೊಂಡೋಗಿ.
ನಡೀತಾವೆ, ನಡೀತಾ ಇದೆ ಸರ್.
ಅದಕ್ಕೆ ನಿಮಗೆ ಕಣ್ಣೀರು ಬಂತು.
ಈಗ ಆದರೆ ತುಂಬ ಚೆನ್ನಾಗಿ ಇಬ್ಬರು ಚೆನ್ನಾಗಿ ಮಾಡಿದ್ದಾರೆ. ಹ್ಞೂ
ಯಾಕೆ ನಿಮ್ಗೆ ಅಳು ಬಂದಂಗಾಯ್ತು?
ಅದೇ ಹೆಣ್ಮಗುಗೆ ಕರ್ಕೊಂಡೋಗಿ ಆ ಥರ ಟಾರ್ಚರ್ ಕೊಡ್ತಾರಲ್ಲ, ಅದರಿಂದ ತುಂಬ ಇದಾಗೋಗಿದೆ.
ಇವಾಗಲೂ ಅಳ್ತಾ ಇದಾರೆ ಸರ್, ಕಣ್ಣಲ್ಲಿ ನೀರು.
ಓಕೆ,
ನಮಗಿಂತ ಕನ್ನಡ ಕನ್ನಡ ಪಿಕ್ಚರ್ಗೆ ಇಂಥ ಒಂದು ಪ್ರತಿಭೆ ಬೇಕಾಗಿತ್ತು ನಮಗೆ. ಹೀರೋಯಿನ್ ತುಂಬ ಚೆನ್ನಾಗಿ ಮಾಡಿದೆ. ಈ ಪ್ರತಿಭೆನ ಬೆಳೆಸಿದ್ರೆ ಉನ್ನತ ಮಟ್ಟಕ್ಕೆ ಹೋಗಿ ತುಂಬ ಒಳ್ಳೆ ಕಲ್ಪನೆ ಆ್ಯಕ್ಟಿಂಗ್ ಮಾಡ್ತಾರಮ್ಮ. ಈ ಹುಡುಗಿ ಮಾತ್ರ ತುಂಬ ಚೆನ್ನಾಗಿ ಮಾಡಿದೆ.
ಹೀರೋಯಿನ್ ಬಗ್ಗೆ ಮಾತಾಡ್ಬೇಕು
ಆ ಹೀರೋಯಿನ್ ಬಗ್ಗೆ ತುಂಬ ಚೆನ್ನಾಗಿ ಮಾಡಿದಾರಮ್ಮ. ನಮ್ಮ ಮಾತ್ರ ಫಸ್ಟ್ ಆ್ಯಂಡ್ ಲಾಸ್ಟ್ವರೆಗೂ ಎಮೋಷನ್ ಆ್ಯಕ್ಟಿಂಗ್ ಹುಡುಗಿದು ಮಾತ್ರ. ಹುಡುಗನೂ ಹೀರೋನ್ ಅಷ್ಟೇ ತುಂಬ ಚೆನ್ನಾಗಿ ಮಾತಾಡಿದೆ. ತುಂಬ ಸಂತೋಷ ಆಯಿತು. ಇದೇ ಥರ ಹೊಸ ಕಲಾವಿದರನ್ನ ಬೆಳೆಸಿದ್ರೆ ಖಂಡಿತ ನಮ್ಮ ಕನ್ನಡ ಚೆನ್ನಾಗಿ ಬೆಳೀತದಮ್ಮ. ಇದಕ್ಕೋಸ್ಕರ ಎಲ್ಲರಿಗೂ ಬೆಳೆಸ್ಬೇಕು ಅನ್ನೋದು ನಮ್ಮ ಆಸೆ. ಕನ್ನಡ ಕುಲಕೋಟಿ ಅಭಿಮಾನಿಗಳಿಗೆಲ್ಲರಿಗೂ ಕೇಳ್ಕೊತೀನಿ, ಈ ಪಿಕ್ಚರ್ ನೋಡಿ ಬೆಳೆಸಿ, ಆದಷ್ಟು ಆರೈಕೆ ಮಾಡಿದ್ರೆ ಕನ್ನಡ ಪಿಕ್ಚರ್ ಎಲ್ಲೋ ಹೋಗಿ ಎಲ್ಲೋ ಬೆಳೆದು ನಿಂತ್ಕೊಳುತ್ತಮ್ಮ.
ಸರ್. ಹೊಸೊಬ್ಬ ಸಿನಿಮಾಗಳಿಗೆ ಬರಲ್ಲ ಜನ ಅಂತ ಮಾತಿದೆ.
ಅದಕ್ಕೋಸ್ಕರ ಇಲ್ಲಮ್ಮ, ಅದು ಏನಾಗಿದೆ ಅಂದರೆ ಇಷ್ಟು ದಿನ ಏನಾಗಿದೆ, ಪಿಕ್ಚರ್ಗಳು ಹಳೆ ಪಿಕ್ಚರ್ಗಳು ನೋಡಿ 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 ಅದೇ ಗೂಗ್ನಲ್ಲಿ ಇದ್ದಾರೆ. ಅಂಥ ಪಿಕ್ಚರ್ ಇನ್ನು ಬರಲ್ಲ, ಅಂಥ ಪಿಕ್ಚರ್ ಬರಲ್ಲ ಅಂತ ಅದೇ ತಿಳ್ಕೊಂಡ್ಬಿಟ್ಟಿದ್ದಾರೆ. ಅದಕ್ಕೋಸ್ಕರ ಇಂಥ ಪಿಕ್ಚರ್ಗಳನ್ನ ತೋರಿಸ್ತಾ ಇದ್ರೆ ಖಂಡಿತ ಮತ್ತೆ ಮರಳಿ ಬರ್ತಾರೆ. ಅದಕ್ಕೆ ಇನ್ನು ಹೊಸ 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 ಈ ಹೊಸ ಒಂದು ಅನುಭವ ಇದೆಯಲ್ಲ, ಅದಕ್ಕೆ ಪ್ರೇಕ್ಷಕರಿಗೆ ತೋರಿಸ್ಬೇಕು ನಾವು. ಇಲ್ಲ ಒಂದು ಪಿಕ್ಚರ್ ಒಳ್ಳೆ ಪಿಕ್ಚರ್ ಬಂದಿದೆ, ಪಿಕ್ಚರ್ ನೋಡ್ಬೇಕು, ಥಿಯೇಟ್ರಲ್ಲಿ ಹೋಗಿ ನೋಡಬೇಕು ಅಂತ ಅನ್ಸಿದ್ರೆ ಖಂಡಿತ ಬರ್ತಾರಮ್ಮ. ನಾನು ಜನಗಳಿಗೆಲ್ಲ ಹೇಳೋದಿಷ್ಟೇ, ನಮ್ಮ ಕನ್ನಡ ಬಗ್ಗೆ ಕಲಾಭಿಮಾನಿಗಳಿಗೆಲ್ಲ ಹೇಳೋದಿಷ್ಟೇ, ಬನ್ನಿ ಥಿಯೇಟ್ರ್ ಕೂತ್ಕೊಂಡು ಪಿಕ್ಚರ್ ನೋಡಿ, ಬೆಳೆಸಿ, ಕಲಾವಿದರನ್ನ ಬೆಳೆಸಿ. ಅವರು ನಮಗೋಸ್ಕರನೇ ಆ್ಯಕ್ಟಿಂಗ್ ಮಾಡ್ತಾ ಇರೋದು, ಬೇರೆಯವ್ರಿಗೋಸ್ಕರ ಯಾರಿಗೋಸ್ಕರ ಮಾಡ್ತಾ ಇಲ್ಲ. ನಾವು ಕೊಡೋ ನೂರು ರೂಪಾಯಿ ಅವ್ರಿಗೇನು ದೊಡ್ಡದಲ್ಲ, ಆದರೆ ಅವ್ರನ್ನ ಬೆಳೆಸಿದ್ರೆ ಅವರೆಲ್ಲೋ ಬೆಳೀತಾರೆ. ನಮಗೂ ಮತ್ತೆ ಮತ್ತೆ ಮನೇಲಿ ಕೂತಿರೋನ್ನೆಲ್ಲ ಕರ್ಕೊಂಬಂದು ಥಿಯೇಟ್ರ್ ಕುಂಡಿಸಿ ಪಿಕ್ಚರ್ ನೋಡೋ ಥರ ಮಾಡ್ತಾರೆ.
ಸಿನಿಮಾ ಏನು ಸ್ಟೋರಿ ಇದೆ ಸರ್ ಅದು?
ಸರ್, ಇದು ಏನಾಗಿದೆ ಅಂತ ಒಂದು ರೆಡ್ ಲೈಟ್ ಇರೋ ಸ್ಟೋರಿ. ಒಂದು ಹಳ್ಳಿ ಅಮಾಯಕರ ಹೆಣ್ಣು ಮಕ್ಕಳನ್ನ ಈ ಥರ ಮಾಡಿ ಅವ್ರನ್ನ ದೌರ್ಜನ್ಯಕ್ಕೆ ಎಳೀತಾರೆ. ಎಳೆದಾಗ ಏನಾಗುತ್ತೆ, ಅವ್ರನ್ನ ಸ ಅವರು ಇದಕ್ಕೆ ಸಹಕಾರ ಕೊಡೋದಿಲ್ಲ. ಅವರು ಸಹಕಾರ ಕೊಡಲಿಲ್ಲ ಅಂದ್ರೆ ಮಾಡಿ ಅವ್ರ ಮೇಲೆ ದೌರ್ಜನ್ಯ ಮಾಡ್ತಾರೆ. ನಮಗೆ ಸಿಕ್ತಿದ್ದ ವಸ್ತು ಬೇರೆ ಕಡೆ ಹಾಳಾಗಬೇಕು, ಎಲ್ಲೋ ಒಂದು ಕಡೆ ಅವ್ರನ್ನ ಕೆಡಿಸ್ಬೇಕು, ನಾವು ದುಡ್ಡು ಮಾಡಬೇಕು, ಆ ದಂಧೆಗೆ ಇಳಿಸ್ಬೇಕು, ಆ ಥರ ಇಳಿಸ್ತಾರೆ ಸರ್. ಈ ಥರ ಸ್ಟೋರಿ ಎಲ್ಲೋ ಹಳ್ಳಿಗಳ ಕಡೆ ಎಲ್ಲ ತುಂಬ ಬೆಳೀತಾ ಇದೆ, ಆದರೆ ಜನಗಳಿಗೆ ಗೊತ್ತಾಗ್ತಿಲ್ಲ. ಈ ಸ್ಟೋರಿನ ನಮ್ಮ ಕುಮಾರ್ ಸರ್ ಅವರು, ಡೈರೆಕ್ಟರ್ ಕುಮಾರ್ ಸರ್ ಅವರು ಇದು ಈ ಕಥೆನ ಹುಡುಕಿ ಮಾಡಿ ತುಂಬ ಶ್ರಮ ಪಟ್ಟಿದ್ದಾರಮ್ಮ. ಅವ್ರಿಗೆ ನಾವು ಶತಕೋಟಿ ಅಭಿನಂದನೆಗಳು ಸಲ್ಲಿಸಬೇಕು. ಅವ್ರಿಗೆ ಅದು ಇನ್ನೂ ಪ್ರ- ಹೆಚ್ಚಿನ ಪ್ರೋತ್ಸಾಹ ಕೊಟ್ಟು ಅವ್ರನ್ನ ಬೆಳ್ಸೋಕೆ ನಾವೆಲ್ಲ ಬೆಳೆಸ್ಬೇಕಮ್ಮ. ಅದೇ ಅವ್ರದ್ದು ಜೀವನ ಅಲ್ವಾ. ಅವರು ಹೊಸ ಹೊಸ ಪ ಪ್ರತಿಭೆಗಳನ್ನ ಹುಡುಕಿ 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 ನೋಡಿ ಹೊಸ ಆ್ಯಕ್ಟ್ರುಗಳು ಅವ್ರು ಏನೂ ಗೊತ್ತಿಲ್ಲ ಅಂತ ಕರೆದು ಅವ್ರನ್ನ ಕರಗತ ಮಾಡಿ ಅವ್ರನ್ನ ಕುಂಡಿಸಿ ಆ್ಯಕ್ಟಿಂಗ್ ಮಾಡಿಸಿ ಅವ್ರು ಚೆನ್ನಾಗಿ ಬೆಳೆಸಿದ್ರಲ್ಲ, ಅದಕ್ಕೆ ನಾವು ದೊಡ್ಡ ಸೆಲ್ಯೂಟ್ ಹೇಳ್ಬೇಕು ಅವ್ರಿಗೆ.
ಓಕೆ, thanks.
ಅದಕ್ಕೋಸ್ಕರ ನಾವು ಅವರೆಲ್ಲರೂ ಕನ್ನಡ ಕಲಾಭಿಮಾನಿಗಳೆಲ್ಲ ಬಂದು ಥಿಯೇಟ್ರ್ ಬಂದು ಪಿಕ್ಚರ್ ನೋಡ್ಬೇಕು ಅಂತ ಇದೇ ಕೇಳ್ಕೊತಿದ್ದೀನಿ. ಜೈ ಕರ್ನಾಟಕ ಮಾತೆ, ಜೈ ಭುವನೇಶ್ವರಿ ಮಾ, ಜೈ ಹಿಂದ್.
ಬನ್ನಿ ಬನ್ನಿ.
ಮಾತಾಡಬೇಕು.
ಚೆನ್ನಾಗಿದೆ ಪಿಕ್ಚರು.
ಚೆನ್ನಾಗಿದೆ. ಏನು ಇಷ್ಟ ಆಯ್ತು ಅದರಲ್ಲಿ?
ಹಾಂ, ಅದೇ ಹೆಣ್ಮಕ್ಳನ್ನ ತಗೊಂಡೋಗೋದು, ಮಾರೋದು, ಹಾಂ, ದುಡ್ಡು ಮಾಡೋಕೆ ನೋಡ್ತಾರೆ ಶ್ರೀಮಂತರು.
ಮಾರುವಂಥದ್ದು. ಹಾಂ ಹಾಂ ಬೇಜಾರಾಯ್ತಾ?
ಹಾಂ, ಚೆನ್ನಾಗಿದೆ ಪಿಕ್ಚರು.
ಓಕೆ.
ಮಾಡಿರೋದು ಪುಷ್ಪಲತಾ ಅಂತ ನನಗೆ ಗೌಡ್ತಿ ಪಾತ್ರ ಮಾಡಿದ್ದಾರೆ. ಸಿನಿಮಾ ಭಾಳ ಚೆನ್ನಾಗಿ ಬಂದಿದೆ. ನಮ್ಮ ನಿರ್ದೇಶಕರು ಕುಮಾರ್ ಅವರು ಕೂಡ ಭಾಳ ನಿರೂಪಣೆಯಾಗಿ ಸಿನಿಮಾ ತೆಗೆದಿದ್ದಾರೆ, ಚಿತ್ರೀಕರಿಸಿದ್ದಾರೆ. ನಮ್ಮ ಟೀಮಲ್ಲಿ ಎಲ್ಲರಿಗೂ ಅವ್ರ ಫ್ಯಾಮಿಲಿ ಒಳದ ಸಿನಿಮಾ ತೊಂಬತ್ತೆರಡು ತೊಂಬತ್ತೊಂಬತ್ತಾರರಲ್ಲಿ ಹಾಸನ ನಡೆದ ನೈಜ ಘಟನೆ ಸಿನಿಮಾ ಕತೆ ಇದು. ಹಾಗಾಗಿ ನಮ್ಮ ಸಿನಿಮಾ ಭಾಳ ಎಲ್ಲ ಎಲ್ಲರೂ ಬಂದು ನೋಡಿ ಆನಂದಿಸಿ. ಇದು ಫ್ಯಾಮಿಲಿ ಸಿನಿಮಾ. ನಮ್ಮೆಲ್ಲ ಸಿನಿಮಾದ ನಡೆದ ಎಲ್ಲ ನಟ ನಟಿಯರಿಗೂ ಮತ್ತು ಎಲ್ಲ ನಮ್ಮ ಮಿತ್ರರಿಗೂ, ಸ್ನೇಹಿತರು ಎಲ್ಲರಿಗೂ ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಭಾಳ ಚೆನ್ನಾಗಿ ಬಂದಿದೆ ಸಿನಿಮಾ. ನಮ್ಮ ಪಾತ್ರ ತುಂಬ ಚೆನ್ನಾಗಿ ಬಂದಿದೆ. ಪ್ರೇಕ್ಷಕರು ಹೇಳ್ಬೇಕಷ್ಟೇ ಇನ್ನು ನಮ್ಮದು.
ಪಾತ್ರ ಚೆನ್ನಾಗಿ ಬಂದಿದ್ದರಿಂದ
ಹಾಂ, ಗೌಡ್ರ ಪಾತ್ರ ನಾನೇ, ಇದೇ ಶರ್ಟೆ ಇದೇ ಶರ್ಟಲ್ಲಿ ಬಂದಿದ್ದೀನಿ.
ಗೌಡ್ರ ಪಾತ್ರಕ್ಕೆ ಚೆನ್ನಾಗಿದೆ. ಮಿಕ್ಕಿ ಸಪೋರ್ಟಿಂಗ್ ಕ್ಯಾರೆಕ್ಟ್ರಲ್ಲೇ ಸ್ವಲ್ಪ ವೀಕ್ ಇದೆ. ಅದು ನಾನು ಕುಮಾರ್ ಅವ್ರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಹೀರೋ ಹೀರೋಯಿನ್ ಹೊಸಬರು, ಅವ್ರು ಅವ್ರ ಸಪೋರ್ಟಿಂಗ್ ಮೇಲೆ ಎದ್ದಕ್ಕೆ ಬೇಕಾಯ್ತಲ್ಲ, ಅವ್ರು ಯಾರು ಯೂಸ್ ಮಾಡೋಕೆ ಹೋಗಿಲ್ಲ. ಅದನ್ನು ತುಂಬಿಸಿದ ಆ ಸ್ಥಾನಕ್ಕೆ ಜ ಒಳ್ಳೆ ಜನ ಚೆನ್ನಾಗಿತ್ತು. ಅದು ಬಿಟ್ಟರೆ ನಮ್ಮ ಗೌಡ್ರು ಮಾತ್ರ ಚೆನ್ನಾಗಿ ಮಾಡಿದರೆ. ಕುಮಾರ್ ಅವರು ಅವ್ರ ಕೆಲಸ ನೀಟಾಗಿ ಮಾಡಿದ್ರೆ, ಏನು ತೊಂದರೆ ಇಲ್ಲ. ಬಿಟ್ಟಲ್ಲಿ ಸ್ವಲ್ಪ ಈ ವೈಲೆಂಟ್ ಕುಯ್ಯೋದು ಸ್ವಲ್ಪ ಲೆಂತ್ ಜಾಸ್ತಿ ಆಯಿತು, ಲ್ಯಾಕ್ ಜಾಸ್ತಿ ಆಯ್ತು ಅದು. ಅದು ಬಿಟ್ಟರೆ ಮಿಕ್ಕಿದ್ದು ಓಕೆ ಪಿಕ್ಚರ್, ತೊಂದರೆ ಇಲ್ಲ. Thank you.
ತುಂಬ ಚೆನ್ನಾಗಿತ್ತು, ಇಮೋಷನಲ್ ಬೇಸ್ ಆಗಿತ್ತು and very well performance. It's a nice movie. ಹೌದು, ನಾನು ಒಂದು ವಿಲನ್ ಕ್ಯಾರೆಕ್ಟರ್ ಮಾಡಿದ್ದೀನಿ. So nice one. I really like then my performance. I like the emotional base of the movie and it is very good.
down ಮಾಡಿ. ಹೇಗಿದೆ ರಿಯಾಕ್ಷನ್ಸು, ರೆಸ್ಪಾನ್ಸ್ ಎಲ್ಲ ಹೇಗೆ ಅನಿಸ್ತು ಆಡಿಯನ್ಸ್ ಜೊತೆ ಕೂತ್ ನೋಡಿ?
ಟೋಟಲ್ ಆಗಿ ನಾನು ಸರ್ಕ್ಯುಲೇಟ್ ಮಾಡಿದ ಹಾಗೆ I feel that the whole base of the movie was emotional. So ನನಗೆ ಪಬ್ಲಿಕ್ ಒಪಿನಿಯನ್ನೇ ಅದೇ ಸಿಕ್ತು ಕಿ it was emotional and is a very good movie. Even the media also is very supportive. So thank you so much.
Thank you.
And ಇವಾಗ ಹೆಂಗೆ ಸಮಾಜ ಇದೆ ಅಂತ ಗೊತ್ತಾಯ್ತು and it was nice. ಹಾಂ ಹಾಂ ಮ್ಯೂಸಿಕ್ is was ಚೆನ್ನಾಗಿತ್ತು.
ನನಗೆ.
ಎಲ್ಲ ಚೆನ್ನಾಗಿದೆ. ನೆಕ್ಸ್ಟ್ ಬರೋ ಯೂತ್ಗೆ ಯೂತಿಗೆ ರಿಯಲಾಗಿ ತೋರಿಸ್ತಾ ಇದ್ದಾರೆ. ಪ್ರೀತಿ ಅನ್ನೋದು ನೂರಾರು ರೀತಿಯಲ್ಲಿದೆ, ಆದರೆ ಇದು ಒಂದು ಲವರ್ ಸ್ಟೋರಿಯಾಗಿ ಒಂದು ಬಡವ್ರ ಮಕ್ಕಳು ಯಾವ ಥರ ಇರುತ್ತೆ, ಈ ರೆಡ್ ಲೈಟ್ ಏರಿಯಾ, ಈ ಬಡವ್ರ ಹುಡುಗಿಯರಿಗೆ ಯಾವ ಥರ ತೊಂದರೆ ಆಗಿದೆ, ಅಲ್ಲಿ ಏನು ಕಷ್ಟಪಡ್ತಾ ಇದ್ದಾರೆ, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಆದರೆ ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿದ್ರೆ ಅರ್ಥ ಆಗುತ್ತೆ, ನಾವು ಮೈಕಲ್ಲಿ ಹೇಳಿದ್ರೆ ಅರ್ಥ ಆಗೋದಿಲ್ಲ. ಏನೇ ಆಗಲಿ ಟೀಮ್ ವರ್ಕಲ್ಲಿ ಚೆನ್ನಾಗಿ ಮಾಡಿದ್ದಾರೆ. ಜನತೆಗೆ ಒಂದು ಒಳ್ಳೆಯ ಕತೆ ತೋರಿಸಿದ್ದಾರೆ. ಮುಂದೆ ಈ ಥರ ಆಗಬಾರ್ದು, ಮುಂದಕ್ಕೆ ಬೆಳೆಯೋಂಥ ಹುಡುಗರಿಗೆ ಎಲ್ಲ ಒಳ್ಳೆಯದೇ. ಧನ್ಯವಾದ. ಕರ್ನಾಟಕ ಜೈ.
ತುಂಬ ಚೆನ್ನಾಗಿದೆ.
ಚಿತ್ರ ನಮ್ಮ ನಮ್ಮ ನೆಲ ಜಲ, ನಮ್ಮ ಭಾಷೆ, ನಮ್ಮ ಸಂಸ್ಕೃತಿ, ನಮ್ಮ ಹಳ್ಳಿ, ನಮ್ಮ ಹಳ್ಳಿತನ ಎಲ್ಲದ್ರ ಬಗ್ಗೆನೂ ನಮ್ಮ ಫಿಲಿಮಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಪ್ರೀತಿ ಪ್ರೀತಿ ಅಂದರೆ ಏನು, ನಮ್ಮ ಗೌಡರು ಸಾಕು ಮಗ ಆದ್ರೂ ಅವ್ರನ್ನ ತನ್ನ ಸ್ವಂತ ಮಗನಿಗಿಂತ ಹೆಚ್ಚಾಗಿ ನೋಡ್ತಾರೆ. ಇವರು ನಮ್ಮ ವಿಲನ್ ಅವರು ಒಂದು ಚಿಕ್ಕ ಕ್ಯಾರೆಕ್ಟ್ರಲ್ಲಿ ಬಂದ್ರೂ ತುಂಬ ಚೆನ್ನಾಗಿ ಅವ್ರ ಕ್ಯಾರೆಕ್ಟ್ರನ್ನ ಅವ್ರು ತುಂಬ ಎಕ್ಸ್ಪ್ರೆಸ್ ಮಾಡಿದ್ದಾರೆ. ಹಂಗಾಗಿ ಈ ಮೂವಿ ತುಂಬ ಚೆನ್ನಾಗಿದೆ. ಹಳ್ಳಿಗೆ ಹಳ್ಳಿ ಜನಗಳ ಭಾವನೆಗಳು, ಅವ್ರ ತಾಯಿ ಭಾವನೆ ಎಲ್ಲನೂ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗಾಗಿ ನಮ್ಮ ನಮ್ಮ ನೆಲದ ಚಿತ್ರ ಇದು. ಇದನ್ನು ಎಲ್ಲರೂ ನೋಡಿ. ಬೇರೆ ಬೇರೆ ಫಿಲಿಮ್ಗಳನ್ನೆಲ್ಲ ಹಂಡ್ರೆಡ್ ಡೇಸ್ ಮಾಡ್ತಾರೆ. ನಮ್ಮ ಕರ್ನಾಟಕದ ಜನ ನಮ್ಮ ಈ ಫಿಲಿಮ್ನ ಹಂಡ್ರೆಡ್ ಡೇಸಲ್ಲಿ ಹಂಡ್ರೆಡ್ ಡೇಸ್ ಓಡಿಸಿ ಮಾಡಿದ್ರೆ ಪಾರ್ಟ್ ಟೂ ಫಿಲಿಮ್ ಬರುತ್ತೆ ನೋಡಿ. ನಮ್ಮ ನಮ್ಮ ಜನಗಳನ್ನ ಕೈ ಹಿಡೀರಿ. ನಮ್ಮ ಕರ್ನಾಟಕ, ನಮ್ಮ ಕನ್ನಡ ಜನ ನಮ್ಮ ಕನ್ನಡನ ಕಾಪಾಡಬೇಕು. ನಮ್ಮ ಚಿತ್ರ ಇದು. ಇದು ನಮ್ಮ ಹಳ್ಳಿ, ನಮ್ಮ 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 ಭಾವನೆಗಳಿಗೆ ರೀಚ್ ಆಗುವಂಥ ಮೂವಿ. ನಮ್ಮ ಗೌಡ್ರಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಈ ಕಿಚ್ಚ ಸುದೀಪ್ ಮಾಡಿದ್ದ ಪ್ರಾ ಪಾತ್ರನ ನಮ್ಮ ಹೀರೋ ಅವ್ರು ಮಾಡಿದ್ದಾರೆ. ಅದನ್ನು ಎಲ್ಲರೂ ನಮ್ಮ ಜನಗಳ ರೆಕಗ್ನೈಸ್ ಮಾಡಬೇಕು. ರೆಕಗ್ನೈಸ್ ಮಾಡಿ ನಮ್ಮ ಜನಗಳು ನಮ್ಮ ಫಿಲಿಮ್ಗೆ ಹಂಡ್ರೆಡ್ ಡೇಸ್ ಓಡಿಸ್ಬೇಕು. ಜೈ ಕರ್ನಾಟಕ.
ಸರ್, ಮೂವಿ ಪ್ರೀತಿಯ ಹುಚ್ಚ ಚೆನ್ನಾಗಿದೆ, ಚೆನ್ನಾಗಿ ಮೂಡಿ ಬಂದಿದೆ. ಎಲ್ಲರೂ ಬಂದು ಟ್ಯಾಕೀಸ್ಗೆ ಬಂದು ನೋಡಿ ಹಾರೈಸಿ. ಹಾಗೆ ನಿಮ್ಮ ಎಲ್ಲರ ಪ್ರೋತ್ಸಾಹ ಬೇಕು, ನಮ್ಮ ಮೀಡಿಯಾದವ್ರ ಪ್ರೋತ್ಸಾಹ, ಎಲ್ಲ ಪ್ರೋತ್ಸಾಹ ಬೇಕು.
ಪ್ರಯತ್ನ ಪಟ್ಟರೆ ಆಗುತ್ತೆ.
ನಿಜವಾಗ್ಲೂ ನೀವು ಮೀಡಿಯಾ ತೋರಿಸಿ ಎಲ್ಲರಿಗೂ. ತುಂಬ ಅದ್ಭುತವಾಗಿದೆ ಪ್ರೀತಿಯ ಹುಚ್ಚ, ಚೆನ್ನಾಗಿ ಮಾಡಿದ್ದಾರೆ ಡೈರೆಕ್ಷನು. ನಾವು ಅದ್ರಲ್ಲಿ ಪಾರ್ಟ್ ಮಾಡಿದ್ವಿ, ಚೆನ್ನಾಗಿದೆ. ಎಲ್ಲರೂ ಬಂದು. ಹ್ಞೂ ಸರ್, ವಿಲನ್ ಚೆನ್ನಾಗಿದೆ, ಹಾಂ ಮಾಡಿದ್ವಿ, ಚೆನ್ನಾಗಿದೆ.
ಬಾಂಬೆ ವಿಲನ್ ಕ್ಯಾರೆಕ್ಟ್ರ್ ಮಾಡಿರೋರು ಇವರೇನೆ, ಬಾಂಬೆ ವಿಲನ್.
ಬಂದು ದಯವಿಟ್ಟು ಎಲ್ಲರೂ ಬಂದು ನಮ್ಮ ಪ್ರೋತ್ಸಾಹ ಮಾಡಿ. ನೀವು ಕೊಡೋಂಥ ಒಂದೊಂದು ರೂಪಾಯಿ ನಮಗೆ ಹೊಟ್ಟೆ ತುಂಬುತ್ತದೆ ನಟರಿಗೆ. ಬಂದು ಪ್ಲೀಸ್ ಎಲ್ಲರೂ ಈ ಪ್ರೀತಿಯ ಹುಚ್ಚ ಮೂವಿ ನೋಡಿ, ತುಂಬ ಚೆನ್ನಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ.
ನೀವು ಮೀಡಿಯಾದವ್ರು ಪ್ರಯತ್ನ ಪಟ್ಟರೆ ಮೂವಿ ಮಾತ್ರ ತುಂಬ ಚೆನ್ನಾಗಿ ಓಡುತ್ತೆ.
ಮೀಡಿಯಾದವ್ರಿಗೂ ಅಷ್ಟೇ
ನೀವು ಮೀಡಿಯಾದವ್ರು ಪ್ರಯತ್ನ ಪಡಬೇಕು. ನೀವು ಮೀಡಿಯಾದವರು ಪ್ರಯತ್ನ ಪಡಲಿ ಅಂತ ನಾನು ಮನಸ್ಸಿಂದ ಮನಸ್ಸಿಂದ ನೀವು ತುಂಬ ತುಂಬ ಚೆನ್ನಾಗಿ ಎಲ್ಲರನ್ನೂ ಮಾಡ್ತೀರಾ.
ನಿಮ್ಮ ಆಶೀರ್ವಾದ ಬೇಕು ನಮಗೆಲ್ಲ.
ಹಂಗಾಗಿ ನಿಮ್ಮ ಮೀಡಿಯಾದವರು ನಮಗೆ ಪ್ರೋತ್ಸಾಹ ಕೊಡಬೇಕು. ನೀವು ಮೀಡಿಯಾ ಪ್ರೋತ್ಸಾಹ ಕೊಟ್ಟರೆ film hundred days guarantee ಓಡುತ್ತೆ.
Thank you, thank you.
ಚಾಮುಂಡೇಶ್ವರಿ ದಯ ಇದೆ ನಮ್ಮ ಮೇಲೆ. ನಿಮ್ಮ ನೀವು ಪ್ರಯತ್ನ ಪಡಬೇಕು, ನಮಗೆ ನಿಮ್ಮಿಂದ ಒಂದು ಸಾಥ್ ಸಿಗಬೇಕು. Thank you, thank you all in one.
Okay, thank you sir.
ಮೊದಲನೇ ಮೂವಿ. ನಾನು ಮುಂಚೆ ಒಂದೆರಡು ಕನ್ನಡ ಸೀರಿಯಲ್ ಆ್ಯಕ್ಟ್ ಮಾಡಿದ್ದೆ. ಕುಮಾರ್ ಅವ್ರನ್ನ ಕರೆದ್ಬಿಟ್ಟು ಒಂದು ಪಾತ್ರ ಇದೆ ಅಂತ ಹೇಳಿದ್ರು ಆಡಿಷನ್ಗೆ ಹೋದಾಗ. ಆಮೇಲೆ ಇದೊಂದು ಇಂಥ ಒಳ್ಳೆ ಪಾತ್ರ ಸಿಗೋದು ಗೊತ್ತಿರಲಿಲ್ಲ. ಹೊಸಬ ಯಾವುದೋ ಒಂದು ಸಣ್ಣ ಪುಟ್ಟ ಪಾ ಸಣ್ಣ ಪುಟ್ಟ ಪಾತ್ರ ಕೊಡ್ತಾರೆ ಅಂದ್ಕೊಂಡಿದ್ದೆ. ಇದು ನೋಡಿದ್ರೆ ಒಂದು ಒಂದು ಇದು ಮೇನ್ ವಿಲನ್ ಒಂದು ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ. ಏನೋ ನನ್ನ ಶಕ್ತಾನುಸಾರ ನಾನು ಆ್ಯಕ್ಟ್ ಮಾಡಿದ್ದೀನಿ. ಈ ಕನ್ನಡ ರಾಜ್ಯದ ಜೊತೆಯಲ್ಲಿ ನನಗೆ ಮುಂದೆ ಒಳ್ಳೆ ಪ್ರೋತ್ಸಾಹ ಕೊಟ್ಟರೆ ಇನ್ನೂ ಒಳ್ಳೊಳ್ಳೆ ಪಾತ್ರಗಳು ನಿಭಾಯಿಸ್ಬೇಕಂತ ಅಂದ್ಕೊಂಡಿದ್ದೀನಿ ಸರ್. ಎಲ್ಲ ಮೀಡಿಯಾವರು ನನಗೆ ಸಪೋರ್ಟ್ ಮಾಡಬೇಕು. ಇನ್ಯಾವುದಾದ್ರು ಒಳ್ಳೆ ಇದು ಮಾಡಿದ್ರೆ ಮಾಡ್ಕೊಂಡು ಹೋಗ್ತೀನಿ. Thank you sir.
Sir ಹೇಳಿ. ಸಿನಿಮಾ ದಯಮಾಡಿ ಥಿಯೇಟ್ರಿಗೆ ಬಂದು ನನ್ನ ಬೆಳೆಸಿ, ನನಗೆ ಆಶೀರ್ವಾದ ಮಾಡಿ. ಒರಿಜಿನಲ್ ಕಂಟೆಂಟು ಏನು ಕತೆ ಇದೆಯೋ ಅದು ಒರಿಜಿನಲ್ ಹೇಗೆ ತೋರಿಸಿದ್ದೀನಿ ನಾನು. ದಯಮಾಡಿ ಎಲ್ಲರೂ ಬಂದು ನನಗೆ ಆಶೀರ್ವಾದ ಮಾಡಿ, ನಮ್ಮ ಕನ್ನಡ ಇಂಡಸ್ಟ್ರಿ ಬೆಳೆಸಿ. ಕನ್ನಡ ಜೈ ಕರ್ನಾಟಕ, ಜೈ ಜಗದಂಬ.
ನಾನು ಪ್ರೇಕ್ಷಕರ ಜೊತೆ ಸಿನಿಮಾ ನೋಡಿದಾಗ ನನಗೆ ತುಂಬ ಖುಷಿ ಆಯಿತು. ಆ ಒರಿಜಿನಲ್ ಫೀಲು ಏನನ್ನೋದು ಅವರು ಮಖದಲ್ಲಿ ಭಾವನೆಗಳಲ್ಲಿ ನೋಡಿದಾಗ ತುಂಬ ಫೀಲ್ ಮಾಡ್ಕೊಂಡ್ರು ಅವರು. ಫೀಲ್ ಮಾಡಿಕೊಂಡ್ರು. ಒರಿಜಿನಾಲಿಟಿ ತೆಗ್ದಿಲ್ಲಪ್ಪ ಅಂತ ಕೆಲವ್ರು ಕೇಳಿದ್ರು. ಆಗ ಒರಿಜಿನಾಲಿಟಿ ಏನಿದೆಯೋ ಅದು ತೋರಿಸಿದ್ದೀನಿ. ನನಗೆ ತುಂಬ ಇಷ್ಟ ಆಯಿತು.
ಸರ್, ನೀವು ಹೇಳಿದ್ರಿ ಸರ್ ನೀವು ಹೇಳಿದ್ರಿ ತುಂಬ ಜನ ರಿಜೆಕ್ಟೆಡ್ ಮಾಡಿ ಸ್ಟೋರಿ ಅಂತೇಳಿ. ಆ ಸ್ಟೋರಿನ ಮಾಡಿ ಗೆದ್ದು ಥಿಯೇಟ್ರ್ ತಂದಿದ್ದೀರಾ. ಈಗ ನಿಮ್ಗೆ ಎಷ್ಟು ಖುಷಿ ಆಗ್ತಾ ಇದೆ?
ತುಂಬ ಖುಷಿ ಆಯ್ತದೆ. ತುಂಬ ಖುಷಿಗೆ ಅಪಹರಣೆ ಇಲ್ಲ ಸರ್.
ಹೌದು.
Thank you sir. Thank you sir.